ಏನ್ಲೇ
ನಿಂಗೊಂದು ವಿಷಯ ಗೊತ್ತೇನಿಲ್ಲ?
ಏನ್ಲೇ?
ಅಂದ ಕಾಲದ ಡಕಾಯಿತಾಣಿ ಪುಲೆಂದಿದ್ದಾಳಲ್ಲ, ಅವಳು ಇಂದು ಎಂ ಪಿ ಆಗಿ ರಾಜಕಾರಣಿ ಆಗೋಳು.
ಹಾ ಹಾ ಅಲ್ಲ, ಈ ಗುಕ್ಕು ನನ್ನ ಮಗ ಆಲ್ ಇಂಡಿಯಾ ರೇಡಿಯೋ ಇದ್ದಂಗ್ರಿ. ದೇಶದ ಯಾವುದೇ ಮೂಲೆಯಲ್ಲಿ ಏನೇನೇನು ಆಗಿದೆ ಅಂತ ಆ ಟಿವಿ ನೈನ್ ಗೊತ್ತಾಗ್ತದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ಗುಕ್ಕು ನನ್ನ ಮಗ ಮೊದಲು ಗೊತ್ತಾಗ್ತದೆ. ಲೇ ರಾಮಾಚಾರಿ, ನಿಂಗೊಂದು ವಿಷಯ ಗೊತ್ತಾ?
ಏನ್ ಕಡ್ಲೆ
ನಮ್ಮ ದೇಶದಲ್ಲಿ ರಾಜಕಾರಣಿ ಆಗೋಕೆ ಡಕಾಯಿತರು ಕೊಲೆಗಾರರನ್ನು ಕೊಟ್ಟ ಇದ್ರೆ ಮಾತ್ರ ರಾಜಕೀಯದಲ್ಲಿ ಸೀಟ್ ಸಿಗೋದು.
ಹುಟ್ಯಾ, ಇನ್ನೊಂದು ವಿಷಯ ಗೊತ್ತೇನಿಲ್ಲ? ಕಾಡುಗಳು ವೀರಪ್ಪನಿದ್ದಾನಲ್ಲ, ಅವನನ್ನ ಸೆರೆ ಹಿಡಿಲಿಕ್ಕೆ ಪೊಲೀಸರೇ ಅವನೊಟ್ಟಿಗೆ ಸೆರೆ ಆಗ್ಯಾರಂತ.
ಹಾ ಹಾ ಓ, ಪೊಲೀಸೇ ಸೆರೆ ಕುಡ್ಕೊಂಡು ಅಲ್ಲಿ ಸೆರೆ ಹಿಡಿಲಿಕ್ಕೆ ಹೋಗಿದ್ದಾರೆ, ಅದಕ್ಕೆ ಸೆರೆ ಸಿಕ್ಕಿದ್ದಾರೆ ಬಿಡು. ಇದೇನ್ ದೊಡ್ಡ ಸಾಹಸ ಆಗ್ಲಿಲ್ಲ ಬಿಡು. ಹೌದು, ಆ ವೀರಪ್ಪನ ನಮ್ಮ ದೇಶ ಪ್ರಧಾನಮಂತ್ರಿ ಮಾಡಿದ್ರಂಗ್ಲ?
ಗುಗ್ಗು ಗುಗ್ಗು ನನ್ನ ಮಗ ನೀನು. ಏ ಪ್ರಧಾನಿ ಮಾಡ್ಲಿಕ್ಕೆ ಅವನ ಸಿಗ್ತಾನ? ಅದನ್ ಬಿಟ್ಟು ಬೇರೆ ಹೇಳಲೆ. ಆದ್ರೂ ನನಗೆ ವೀರಪ್ಪನ ತರ ಫೂಲಂದೇವಿ ತರ ಪೇಪರ್ನ ಫೋಟೋ ಹೆಸರು ಬರ್ಬೇಕಂತ ದೊಡ್ಡ ಆಸೆ ಆಯ್ತಾ ಇಲ್ಲಿ ಕಣ್ಲಿ.
ನೋಡು, ಪೇಪರ್ನಲ್ಲಿ ಫೋಟೋ ಬರಬೇಕು ಅಂದ್ರೆ ಒಂದು ಒಳ್ಳೆ ಕೆಲಸ ಮಾಡಿರ್ಬೇಕು, ಇಲ್ಲ ಕೆಟ್ಟ ಕೆಲಸ ಮಾಡಿರ್ಬೇಕು. ನಿನ್ನನ್ನು ನೋಡಿದ್ರೆ ಒಳ್ಳೆ ಕೆಲಸ ಮಾಡೋ ಕಾಣೋದಿಲ್ಲ. ನೀನು ಆ ಪೂಲನ್ ದೇವಿ ವೀರಪ್ಪನ್ ಥರ ಒಂದು ಹತ್ತು ಇಪ್ಪತ್ತು ಜನರನ್ನ ಡಮ್ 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 ಮಾಡಿದ್ರೆ ನಾಳೆ ಬೆಳಿಗ್ಗೆನೆ ಪೇಪರ್ನಾಗ ನೀನ್ ಬರ್ತದೆ ಫೋಟೋ ಎಲ್ಲ.
ಲೇ, ಹತ್ತಿಪ್ಪತ್ತು ಜನ ಹಣ ಉಳಿಸದ ಅದು ನನಗೆ ಸಾಧ್ಯ ಇಲ್ಲ ಕಣ್ಲಿ. ನಾನು ಒಂದು ಸೊಳ್ಳೆ ಹೊಡೆದವನಲ್ಲ, ಅದನ್ನು ಬಿಟ್ಟು ಬೇರೆ ಏನಾದ್ರೂ ಹೇಳಲಿ.
ಲೇ, ನೀನು ರಾಜಕೀಯದಲ್ಲಿ ಸೇರ್ಕೊಂಡು M L A, M P, ಆಮೇಲೆ ಸಿ ಎಂ ಆದ್ರೆ ನಿಂದು ಎದ್ದು ಕಾಣ್ತದಲ್ಲ.
ಏನ್ಲೇ ಅದು?
ಅದೇ ಪೇಪರ್ನಲ್ಲಿ ನಿನ್ನ ಫೋಟೋ.
ಆದ್ರೂ ರಾಜಕಾರಣಿ ಆಗ್ಬೇಕು ಅಂದ್ರೆ ಶಿಕ್ಷಣ ಬೇಕಲ್ವಾ?
ಏ, ಶಿಕ್ಷಣ ಯಾಕ್ ಬೇಕು ಮಣ್ಣು? ನಮ್ಮ ದೇಶದಲ್ಲಿ ರಾಜಕಾರಣಿ ಆಗೋ ಶಿಕ್ಷಣ ಬೇಡ, ಹೇಗೂ ಇದ್ರೆ ಆಯ್ತು.
ಅಂದ್ರೆ ಏನ್ಲೇ ಅದು?
ಅದೇ ಹೆಬ್ಬೆಟ್ಟಿನ ಗುರುತು ಹಾಕಿ ಬಿಟ್ರೆ ಆಯ್ತು ಅಷ್ಟೇ.
ಆದ್ರೂ ರಾಜಕಾರಣಿ ಆಗಿ ಜನರ ಮುಂದೆ ಹೋಗಿ ಆ ವಿರೋಧ ಪಕ್ಷದೊಟ್ಟಿಗೆ ಕಚ್ಚಾಡೋ ನನಗೆ ಸಾಧ್ಯ ಇಲ್ಲ. ಅದು ಬಿಟ್ಟು ಬೇರೆ ಏನಾದ್ರೂ ಹೇಳಲಿ.
ಹಾಗಾದ್ರೆ ನೀ ಸತ್ತೋಗ್ಬಿಡ.
ನಾನು ನಾ ಸಾಯ್ಬೇಕಾ?
ಏ, ಹೇಳ ಮಾಡ ಕೇಳಲೆ, ನೀ ಸತ್ತೋದ್ರೆ ಪೇಪರ್ನ ಎಲ್ಲ ಕೊಡ್ಲಿಕ್ಕೆ ಆಗತ್ತಲ್ಲ, ಇಂತಿಂತ ದಿನಕ್ಕೆ ರಾಮಾಚಾರಿ ಇದು ವೈಕುಂಠ ಸಮಾರಾಧನೆ ಇದೆ, ಎಲ್ರು ಊಟಕ್ಕೆ ಬನ್ನಿ ಅಂತ ಕೊಡ್ಬೋದಲ್ಲ, ಆವಾಗ ಪೇಪರ್ನಲ್ಲಿ ನಿನ್ ಹೆಸರು ಬರ್ತದಲ್ಲ.
ಹ್ಮ್, ನನ್ನ ಫೋಟೋ ಪೇಪರ್ ಬಳಸೋಲಾಗಿ ನಾ ಸಾಯಂಗಿಲ್ಲ ಬಿಟ್ಟಪ್ಪ, ನನಗೆ ಸಾಧ್ಯ ಇಲ್ಲ.
ಹ್ಮ್
ಅದನ್ನ ಬಿಟ್ಟು ಬೇರೆ ಏನಾದ್ರೂ ಹೇಳಲ್ಲಿ.
ಹಾಗಾದ್ರೆ ಈಗ ಮಾಡುವ, ಪೇಪರ್ನಾಗೆ ಟಿವಿನಾಗೆಲ್ಲ ಇಪ್ಪತ್ತೈದು ವರ್ಷದ ಚಿರ ಮುದುಕ ಅಲ್ಲ ಅಲ್ಲ ಚಿರ ಯುವಕ ಕಾಣೆಯಾಗಿದ್ದಾನೆ, ಹುಡುಕಿ ಕೊಟ್ಟವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರೆ ಆಯ್ತು.
ಗು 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 ಇಪ್ಪತ್ತೈದು ಸಾವಿರ ರೂಪಾಯಿ ನೀನು ನಿಮ್ಮ ಅಜ್ಜ ಕೊಡ್ತಾನ?
ಏ ನಮ್ಮ ಅಜ್ಜ ಯಾಕೆ ಕೊಡೋದು, ಅದನ್ನು ಕೊಡೋದು ನೀನೇ.
ನಾನ್ ಸತ್ತು ನನ್ನ ಫೋಟೋ ಪೇಪರ್ನಲ್ಲಿ ಬರಕ ನಾ ನಾ ಕೊಡ್ಬೇಕಾ? ಏ ನನಗೆ ಸಾಧ್ಯ ಇಲ್ಲ. ಅದ್ ಬಿಟ್ಟು ಈ ಕಚ್ಚಡ ಐಡಿಯಾ ಬಿಟ್ಟು ಬೇರೆನ ಹೇಳಲಿ.
ಈ ಗುಕ್ಕು ನನ್ನ ಮಗ ಭಾರಿ ಬೆರಕೆ ಅದಾನಲ್ಲ, ಹೇಗಾದ್ರೂ ಮಾಡಿ ಇವನ್ ಕಡೆಯಿಂದ ಆ ಪುಟ್ಟಮಲ್ಲಿ ನಾನು ವಶ ಮಾಡ್ಕೊಳ್ಬೇಕಲ್ಲ. ಲೇ ರಾಮಾಚಾರಿ, ನಿಂಗೊಂದು ವಿಷಯ ಹೇಳ್ತೀನಿ, ನಾನೇ ನನ್ನ ಸ್ವಂತ ದುಡ್ಡಲ್ಲಿ ನಿಂಗೊಂದು ಸಹಾಯ ಮಾಡ್ಕೊಡ್ತೀನಿ ಕಣ್ಲಾ.
ಹೇಳಿ ಹೇಳಿ. ನೀ ನೀ ನಿಂದು ಸ್ವಂತ ಹೇಳಿ.
ಹಾ ಅದೇ, ನೀನು ಆ ಪುಟ್ಟಮಲ್ಲಿನ ನಂಗೆ ಬಿಟ್ಕೊಟ್ರೆ ಆಯ್ತು, ಪೇಪರ್ನಲ್ಲಿ ಟಿವಿನಲ್ಲೆಲ್ಲ ಕೊಡ್ಬೋದು, ಸ್ನೇಹಿತನಿಗೋಸ್ಕರ ಪ್ರೀತಿಯನ್ನೇ ತ್ಯಾಗ ಮಾಡಿದ ಅಮರ ತ್ಯಾಗಿ ಈ ರಾಮಾಚಾರಿ ಅಂತ ಕೊಟ್ಬಿಟ್ರೆ ಆಯ್ತು.
ಮಗ ಗ ಗ ಗ ಗ ನನ್ನ ಮಗ ಪುಟ್ಟಮಲ್ಲಿ ಪುಟ್ಟ ಹೃದಯ ನನ್ನ ಹೃದಯದಲ್ಲಿ ಫೋಟೋ ಫ್ರೇಮ್ನಾಗೆ ಪ್ರಿಂಟ್ ಆಗಿರುವಾಗ ಅವಳನ್ನು ಬಿಟ್ಟು ನಾ ಬಿಟ್ಕೊಡಲ್ಲ. ನನ್ನ ಮಗ ಬಂದ.
ಅಲ್ಲ, ಈ ಗುಕ್ಕು ನನ್ನ ಮಗ ಭಾರಿ ಬೆರಕೆ ಅದಾನಲ್ಲ, ಹೇಗಾದ್ರೂ ಮಾಡಿ ಆ ಪುಟ್ಟಮಲ್ಲಿನ ನಾನು ವಶ ಮಾಡ್ಕೊಳ್ಳಿಲ್ಲ, ನನ್ನ ಹೆಸರು ಪುಟ್ನಾಂಜನೇಯ ಅಲ್ಲ. ಟಾಟಾ ಬಾಯ್ ಬಾಯ್, ಬರ್ತೀನಿ ಕಣ್ಲಾ.